ಇವ ಇವತ್ತಂತೂ ವೈಕುಂಠ ಏಕಾದಶಿ ಐತಿ, ಕಂಡಾಪಟ್ಟಿ ಕೆಲಸ ಬಿದ್ದಾವು. ಲಘು ಲಘುನ ಮಾಡ್ಕೊಂತಾನೆ. ಆಕಿನ ಮಾನಸ ಮಕ್ಕಳಕ್ಕ ಅತ್ತೆಯರು ಎದ್ದಂಗೆ ಕಾಣ್ತಾರ. ಅದು ದನದ ಮೈ ತೊಳಿಬೇಕು ಅನ್ನಕತ್ತಿದ್ರ ಅವರು ತೊಳಿಬಲ್ರಕ್ಕ. ನಾ ಹೋಗಿ ಓಸು ಬಾಂಡೆ ತೊಳೆದು ಕಸನೆಲ್ಲ ಮಾಡ್ಕೊಂತಾನೆ. ಲಘು ಲಘುನ ಕಸನೆಲ್ಲ ಮಾಡ್ಕೊಂಡು ಇಂದಾಗ ಒಂದಿಟ್ಟು ಏನಾರ ಮಾಡಿ ದೇವ್ರ ಪೂಜೆ ಮಾಡಿದ್ರ ಆತು. ಇವತ್ತೇನು ರೊಟ್ಟಿ ಮಾಡೋದು ಬೇಡ. ಥಂಡಿ ಒಂದು ಕಂಡಾಬಟ್ಟಿ ಥಂಡಿ ಬೀಳಾಕತೈತಿ. ಇವ ಹೊರಗೆ ಹೋಗಂಗಿಲ್ಲ ನೋಡ, ಥಂಡಿಗೆ ಹೆಂಗೆ ನಡಗತ್ತೈತಿ. ಇವ ಹೆಂಗೆ ಕೆಲಸ ಮಾಡ್ಕೊಳ್ಳೋಣ ನಂಗೆ ಇವ ಏನೇ ನಮ್ನಿ ಥಂಡಿ ಬೀಳ್ತೈತೆ ಏನ. ಹ್ಞೂ ಬಂದುಣಿಗೆ ಬಂಡೆಲ್ಲ ನಡುಕ್ತವು ಅಂತಾರಲ್ಲ, ಸುಳ್ಳಲ್ಲಿ ಬಿಡೋದು. ಏ ನಮ್ನಿ ಥಂಡಿ ಬಿದ್ರೆ ನಿನ್ನೆ ಒಂದಿಟ್ಟು ಕಮ್ಮಿ ಇತ್ತು ಇವ, ಇವತ್ತಂತ್ರ ಜಗ್ಗಟ್ಟೈತೆ ಬಿಡ ಥಂಡಿ. ಈಕಿ ಒಂದೀಟು ಸಪ್ಪಳ ಮಾಡಿದ್ರೆ ಎದ್ದು ಕುಂತು ಬಿಡ್ತಾಳ ಮಾನ್ಸನು. ಯಾಕ ನಾನು ನಿನಗೆ ಸಹಾಯ ಮಾಡ್ತಾನೆ ತಗೋ, ಇಬ್ಬರು ಸೇರಿ ಮಾಡೋಣ ಅಂತಂದು ಮಕ್ಕಳಕ್ಕಿನ ದಿನ ಒಂದಕ್ಕೆ ದೌಡೆದ್ದು ಓದ್ಕೊಂತಿರ್ತಾಳ ಪರೀಕ್ಷೆಗೆ. ಅಡುಗೆ ಮನೆದು ಕಸ ಗಿಸ ಹೊಡ್ಕೊಂಡ ಅಂದ್ರೆ ಚಲೋ ಆಕತಿ. ಬುದಿ ಗಿದಿ ತುಂಬಿ ಹಿಂದಾಗ ಹೋಗಿ ಬಾಂಡೆ ತಿಕ್ತಾನೆ. ಹಿತ್ಲದಾಗ ಇಟ್ಕೊಂಡು ಓಸನ ಬಾಂಡೆ ತಿಕ್ಕಂದೆ ಅಂದ್ರೆ ಚಾಕ್ ಇಟ್ಬಿಡ್ತಾನವ ಇವ. ಬಾಂಡೆ ತಿಕ್ಕೊಂಡು ಚಾಕ ಈಗ ಇಟ್ಬಿಡ್ತಿದ್ ಬಿಡು. ಕಸ ಗಿಸ ಹೊಡ್ಕೊಂಡು ಚಾದ ಬರೀ ಚಾ ಸೋಸೋದು ಎಲ್ಲ ತೊಳೆದ್ರಾಗ ಐತಿ. ರಾತ್ರಿ ತೊಳೆಯಂಗಂಗಿಲ್ಲ, ಸಂಜೆ ಮುಂದೆ ಚಾ ಮಾಡಿರ್ತೀವಿ. ಈಗ ಎದ್ದಿನ ಜೊತೆ ಹ್ಞೂ ರೀ ತೆರ ಎದ್ದು ಬಂದೆ. ನಿಮ್ಮದು ಎದ್ದದ್ದು ಸಪ್ಪಳ ಆದಂಗೆ ಆತ್ರಿ, ಅದಕ್ಕೆ ಲಗುನ ಎಚ್ಚರ ಆತ ಎದ್ದೆ. ಮತ್ತು ಇವತ್ತು ಇದೈತಲ್ರಿ ವೈಕುಂಠ ಏಕಾದಶಿ ಇದು ಐತೆ. ದೌಡ ಎದ್ದು ಒಂದಿಟ್ಟು ಕಸನೆಲ್ಲ ಮಾಡ್ಕೊಂಡು ಪೂಜೆ ಗೀಜೆ ಮಾಡಿದ್ರೆ ಚಲೋ ಆಕತ್ತಿಗೆ, ಅತ್ತಗಿಂದಾಗ ಅಡುಗೆ ಮಾಡಕ್ಕೆ ಬರ್ತೈತಿ ಅಂತಂದು ಎದ್ನೀರು ಎತ್ತೀರ. ಒಂದಿಟ್ಟು ಆಕಳದ ಜಳಕ ಮಾಡಿಸ್ತಾನೆ ಅಂತ ಅಂದ್ರಲ್ರಿ, ಮಾಡಿಸ್ತೀರ ಹೆಂಗ್ರಿ ಈಗ? ಹ್ಞೂ ಮಾತಾಡಿ ಒಂದಿಟ್ಟು ಏನು ನೊಸಗೈತಿ, ಕತ್ಲೈತೆ, ಹುಳ ಉಪ್ಡಿ ಅತ್ತಾಗ ಅವನ ಆಕಳ ಇತ್ಲಾಗ ಹೊಡ್ಕೊಂಬಂದೆ ಬಿಟ್ಟಾನಿ ಹಿತ್ಲಕ್ಕೆ ಕಟ್ಟೇನೆ. ಈಗ ಹೋಗಿ ಒಂದಿಟ್ಟು ನೀರನ್ನು ತೊಗೊಂಡು ಹೋಗಿ ಇನ್ನೊಂಚೂರು ಬೆಳಕಾಗಲಿ ಅಂತ ಕಾಯ್ಕೊಂಡು ಕುಂತಿದ್ನವ ನಾನು. ನಿದ್ದಿನ ಬರಲಿಲ್ಲ ಬಿಡ ಯಾವ ಜ್ಯೋತಿ. ಹ್ಞೂ ಹಾಗಾಗಿ ಎದ್ದು ಬಿಟ್ಟೆ ತಗ. ಹೌದ್ರಿ ಅತ್ತೀರ, ಎಚ್ಚರ ಆತಂದ್ರೆ ಮುಗೀತು ಬಿಡ್ರಿ, ನಿದ್ದಿನ ಬರಂಗಿಲ್ಲ. ನಾನು ಅಡುಗೆ ಕೊನೆದು ಕಸ ಗಿಸ ಹೊಡ್ಕೊಂಡು ನಡ್ಮನೆ ಅದನ್ನ ಹೊಡೆದು ಬಾಂಡೆ ಹಿಂದಕ್ಕೆ ಹಾಕ್ಕೊಂಡು ಬಾಂಡೆ ತಿಕ್ಕಿ ಹಿಂದಾಗ ಚಾ ಕಟ್ತಾನೆ ರೀ ಅತ್ತೀರ. ಈಗ ಇಡ್ಲೆ ಹೆಂಗ್ರಿ? ಬ್ಯಾಡ ತಗೋ, ಕಸ ಗಿಸ ಹೊಡ್ಕೊಂಡು ಬಾಂಡೆ ಗಿಂಡೆ ತಿಕ್ಕೊಂಬಂದು ಚಾ ಕಿಡುವಂತೆ ಅಂತ. ಥಂಡಿನ ಹತ್ತಿದ ಅಂಕತೆ ಕುಡಿಯಾಕ ಬರ್ತೈತೆ ತಗ, ಮತ್ತೆ ಇಂದ ಗಂಡ್ಮಕ್ಳಿಗೆ ಮಾಡಕ್ಕೆ ಬರ್ತೈತಿ. ಒಂದು ಎರಡು ಮೂರು ಕಪ್ ಇಡು ಸಾಕು. ಮನ್ಸ ಮಕ್ಕೊಂಡಾಳ ಏನೋ ಇಲ್ಲ? ಹ್ಞೂ ರೀ ಅತ್ತೀರ, ಮಕ್ಕೊಂಡಾಳ. ಹಾಕಿ ನಾನೇ ಎಬ್ಸಕ್ಕೆ ಹೋಗ್ಲಿಲ್ಲ. ದಿನಾನು ದೌಡೆದು ಓದ್ಕೊಳ್ಳೋದು ಅದನ್ನ ಮಾಡ್ತಿರ್ತಾಳ. ಆತಗೇನು ಎಬ್ಸೋದು, ಮಕ್ಕೊಳ್ಳಿ ಅಂತಂದು ಸುಮ್ಮನಾದೆ. ಮಂಜುನು ಮಕ್ಕೊಂಡಿದ್ದ, ಹಾಗಾಗಿ ಮಕ್ಕಳಿಬ್ರು ಅಂತಂದು ನಾನೇ ಎದ್ದು ಬಂದೆ. ಹೋಗ್ಲಿ ಬಿಡ ಮಕ್ಕಳಿ. ನಾನು ಅವನ ಆಕಳದ ಇದನ್ನ ಜಳಕ ಮಾಡಿಸಿ ಹಾಲು ಹಿಂಡ್ಕೊಂಬರ್ತಾನೆ ತಗೋ. ಹಾಲು ಹಿಂಡ್ಕೊಂಡು ಡೈರೆಕ್ಟ್ ಹಾಕಿ ಬಂದ್ಬಿಡ್ತಾನಂತ ತಗ. ಡೈರೆಕ್ಟ್ ಹಾಕಿದ್ವಿ ಅಂದ್ರೆ ಚಿಂತಿರೋದಿಲ್ಲ ತಗ ಹಾಲಿಂದ. ಸಂಜೆ ಮುಂದೆ ತನಕ ಮತ್ತೆ ಸಂಜೆ ಮುಂದೆ ಕರೆದು ಡೈರೆಕ್ಟ್ ಹಾಕೋದು. ದೌಡ ಹಾಕಿಬಿಟ್ವಿ ಅಂದ್ರೆ ಮತ್ತೆ ಗಾಡಿ ತಪ್ತು ಅಂದ್ರೆ ಹಾಲು ಹಾಕ್ಸ್ಕೊಳಂಗ ಇಲ್ಲ ಅವರು. ನಾ ಹೋಗಿ ಒಂದಿಟ್ಟು ಹಾಲು ಹಿಂಡ್ಕೊಂಡು ಡೈರೆಕ್ಟ್ ಹಾಕಿ ಬಂದ್ಬಿಡ್ತಾನೆ. ಹ್ಞೂ ರೀ ಅತ್ತೀರ, ನಾನು ಇದೆ ಅಡುಗೆ ಕೋಣಿದ ಕಸ ಹೊಡೆದು ನಡ್ಮನೆ ಒಂದಿಟ್ಟು ಅಂದು ಬಾಂಡೆ ತಿಕ್ಕೊಂಡು ಬಂದು ಜಳಕ ಮಾಡಿ ಪೂಜೆ ಮಾಡಿಬಿಡ್ತಾನೆ ತಗೋರಿ. ಹ್ಞೂ ಆತು ತಗೊಳವ.
ಇವಾಗ ಕಸನೆಲ್ಲ ಮಾಡತ್ಲೆ ಒಂದು ತಾಸು ಆಕತ್ತಿದು. ಅವ್ನಿಗಿಂದಾಗ ಏನಾರ ಮಾಡ್ಕೊಂಡು ಒಂದಿಟ್ಟು ಕೊಟ್ಟು ಕಳ್ಸಿದ್ರೆ ಅತ್ತಿಗೆ ತಾವು ಎತ್ತೇನು ರೊಟ್ಟಿ ಮಾಡೋದು ಬೇಡ, ನೋಡೋಣ ಏನಾರ ಒಂದಿಟ್ಟು ಪಾಯಸ ಗೀಸ ಮಾಡಿ ದೇವ್ರಿಗೆ ಎಡೆ ಇಡಕ್ಕೆ ಬರ್ತೈತಿ. ಇವ ಇವತ್ತಂತೂ ವೈಕುಂಠ ಏಕಾದಶಿ. ಇವ ತಿರುಪತಿಗಂತೂ ನಿಲ್ಲಕ್ಕೆ ಜಾಗ ಇರಂಗಿಲ್ಲ ಬಿಡ ಇವತ್ತಂತ್ರೂ. ಏ ರೋಡ್ ಬೀಜ ಎಲ್ಲ ತುಂಬಿರ್ತಾವ ಏನು ಇವ ಭಾರಿ ರಶ್ ಬಿಡ ತಿರುಪತಿ ಅಂದ್ರೂ ವೈಕುಂಠ ಏಕಾದಶಿ. ಬೂದಿ ಒಂದು ತುಂಬಿ ನಡಮನಿದ ಒಂದು ಕಸ ಅಂದ್ಬಿಡ್ತಾನೆ, ಲಗು ಲಗು ನಡಮನಿದ ಒಂದು ಕಸ ಅಂದು ಆಮೇಲಿಂದಾಗ ಬಾಂಡೆ ತಿಕ್ತೀನಿ. ವಾ ಏನು ಥಂಡಿ ಬೀಳಾಕತ್ತವ ಇವ, ಕುಲಾಯಿ ಒಂದಿಲ್ಲ, ಒಂದು ಉಣ್ಣಿ ಹಂಗಿನಾರ ತಗೋಬೇಕವ ಇವ, ಇದ್ದದ್ದು ಹರ್ಕೊಂಡು ಹೋತದ ಬಿಡ ತಗೇನ ಥಂಡಿ ನಡಿತೈತಿ ಅಂತಂದು ಅನ್ಕೊಂತವಿ ಇವ. ಕೊನೆಗಿಂದ ಒಂದು ಅಂದ್ರಲ್ಲ ಕಸನ ಇಂದಾಗ ಮಾನ್ಸಾಗ ಹೇಳ್ಬೇಕು ಅಂತಾಳ. ಅದನ್ನು ಬಿಟ್ಟು ಈಗ ಅನ್ಕೊಂತ ಕುಂತಿ ಅಂದ್ರೆ ಹೋಗಿ ಲೈಟ್ ಅದನ್ನ ಹಾಕಿದೆ ಅಂದ್ರೆ ಎದ್ದ ಕುಂದಿರ್ತಾರೆ, ಮತ್ತು ಸುಮ್ಮನೆ ಮತ್ತೆ ನಿದ್ದೆದ ಕೆಡಿಸೋದು. ಆಮೇಲೆ ಇಂದಾಗ ಅನ್ನ ಅಂದ್ರೆ ಅಂತಾಳೆ ಬಿಡು ಮಾನ್ಸ. ನಾ ಹೋಗಿ ಒಂದಿಟ್ಟು ದೊಡ್ಡ ದೊಡ್ಡ ಕಸ ಅಂದು ಬಾಂಡೆ ತಿಕ್ಕೊಂಬಂದು ಬಿಡ್ತಾನವ. ತಿಕ್ಕೊಂಬಂದು ಒಂದಿಟ್ಟು ಚಹಾ ಕುಡ್ತಾನೆ. ಸುಡು ಸುಡು ಚಹಾ ಕುಡಿದ್ರೆ ಥಂಡಿ ಒಂದಿಟ್ಟು ಕಮ್ಮಿ ಆದಂಗೆ ಆಕತಿ. ಕಸ ಏನು ಆಟಕ್ಕೊಂದಿಲ್ಲ ಬಿಡ, ಮಣ್ಣ ತಿಳಿ ಕಸ ಐತೆ. ಏನು ಒಂದ್ಸರಿ ಹಿಂಗಂದ್ರೆ ಹೋಗತ್ ಬಿಡು ಕಸ ಅಂತ್ರನ. ಇವರು ಮಕ್ಕೊಂಡಾರ ಅಲ್ಲಿ ಇದ್ರಾಗ ಉಸೆದಾಗ. ನಾನು ಮತ್ತು ಸೈಡಿಗೆ ಅನ್ಕೊಂಬಂದೆ, ಎಲ್ಲಿ ಎಬ್ಸೋಕಾಕೈತಿ ಇಟತ್ನ್ಯಾಗ, ಮತ್ತು ಮಕ್ಕೊಂಡಿರ್ತಾರ ಏನು ಸಂಜೆ ಹಗಲೆಲ್ಲ ಹೊಲದಾಗ ದುಡ್ದಿರ್ತಾವಿ, ನೆಂಟು ನೆಮ್ಮದಿಯಾಗಿ ಮಕ್ಳಕ್ಕೆ ಬಿಡಂಗಿಲ್ಲ ಅಂತಂದು ಸುಮ್ಮನೆ ಬೈಯಕತ್ತಾರ. ಕೊನೆ ಮಕ್ಕೊಂತಿದ್ರು ಬಿಡು ಮಾನ್ಸ ಇರೋದಕ್ಕೆ ಅವರು ಕುಸಿಯಾಗ ಮಕ್ಕೊಳಕತ್ತಾರ. ಓಟನ ಕಸ ಅಂದೆ ಇತ್ಲದೊಂದು ಕಸ ಅಂದು ಬಿಡ್ತಾನೆ. ಕಸ ಅಂದ ಬಂಡೆ ತಿಕ್ಕ ಕುಂತು ಬಿಡ್ತಾನೆ ಅಲ್ಲಿ. ಅತ್ತೆಯರು ಪಾಪ ಅವರು ಥಂಡಿ ಅಂದ್ರೆ ಥಂಡಿ, ಏನು ತಲೆಗೆ ಒಂದಿಟ್ಟು ಕುಂಚಿಗಿಲ್ಲ ಏನಿಲ್ಲ ಅವ್ರದ್ದು. ಹಂಗೆ ಆಕಳದು ತಣ್ಣಗದಾವ ನೀರು, ಎಲ್ಲೇ ಮೈಗೆ ತೊಳಿತಾರ ಏನು ಬಿಸಿಲು ಒಂದಿಟ್ಟು ಏಳು ಏಳುವರೆ ಸುಮಾರು ತೊಳೀರಿ ಅನ್ಬೇಕತ್ತು. ಅವಕ್ಕೂ ಪಾಪ ಥಂಡ್ಯಾಗ ಆಕಳುಗಳಿಗೆ. ಹೊರಗಿಂದ ಬಾಂಡೆ ತಿಕ್ಕಿ ಕಸ ಗಿಸ ಅಂದ್ರೆ ಆತ ಚಾಕಿಟ್ಟು ನೋಡ್ತಾನೆ. ಈಗ ಅನ್ನಂಗದ್ರ ಅಂದ್ಬಿಡ್ತಾನೆ ತಗೋರಿ ಒಂದು ಕಸ ಅಂದ್ರೆ ಅಂಗುಲಿ ಹಾಕ್ಬಿಟ್ರೆ ಚಿಂತೆ ಬಗೆಹರಿತೈತಿ. ಹೊಲಕ್ಕೆ ಏನು ಕಟ್ಬೇಕು ಏನು ಇವತ್ತಂದ್ರೂ ಒಂದಿಟ್ಟು ರೊಟ್ಟಿ ಪಟ್ಟಿ ಮಾಡಂಗಿಲ್ಲ, ಒಂದಿಟ್ಟು ಉಗ್ಗಿ ಅದನ್ನ ಸ್ವಲ್ಪ ಜಾಸ್ತಿನೇ ಮಾಡಿ ದೊಡ್ಡ ದಬರೆ ಹಾಕಿಬಿಡ್ತಾನೆ. ಉಗ್ಗಿ ಒಂದಿಟ್ಟು ಕುಡಿದು ಒಂದು ಎರಡು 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 ಲೋಟ ಕುಡಿದ್ರು ಅಂದ್ರೆ ಸಾಕು, ಒಂದಿಟ್ಟು ಅನ್ನ ಸಾರು ಉಂಡು ಬಿಡ್ತಾರೆ, ನಡಿತೈತಿ. ಇವ ತೆಗಿಯಂಗಂಗಿಲ್ಲ ನೋಡಿವ, ಕಸ ತೊಗೊಂಬರ ಹೊರಗೈತಿ ತೊಗೊಂಬರ್ನ ಅಂತಂದು ತೆಗಿಯಾಕತ್ತಾನಿ. ಇವ ಥಂಡಿ ತಂಡೊಂದು ಉಗಾಕತ್ತೈತಿ. ಓಸ ದೌಡು ಬಾಂಡೆ ತಿಕ್ಕೊಂಡು ಹೋಕನ್ವ, ನಿಂದ್ರ ಹಂಗಲ್ ಬಿಡ ಇಲ್ಲ ಅಂತರ್ನ. ಇವ ಇವ ಏನು ಥಂಡಿ ಬೀಳ್ತೈತೆ ಏನು ಒಂದು ಇದನ್ನ ಕುಲ್ಲಾಯಿರ ತಗೋಬೇಕವ ಇವ. ಪ್ಯಾಟೆಗೆ ಹೋದಾಗ ನಿನ್ನ ಲಕ್ಷಣ ಆಗಂಗಿಲ್ಲ ಅದು. ಒಂದು ಉಣ್ಣಿ ಹಿಂಗೇನಾರ ತಗೋಬೇಕವ ಇವ. ಇವ ಉಣ್ಣಿ ಸ್ವೆಟ್ರ್ ಇರ್ಲಿಕ್ರ ನಡೆಯಂಗಿಲ್ಲ ಬಿಡು. ಆತು ಇವೀಸ್ ತೊಳ್ಕೊಳದಾತು, ಹೋಗಿ ಒಳಗೆ ಚಾಕ್ರ ಇಟ್ರಾತು. ಅತ್ತಿಯರು ಹಾಲು ಕರ್ಕೊಂಡು ಬ ಡೇರೆಕ್ ಹಾಕಿ ಬರ್ತಾರೆ ಆಟತ್ತಿಗೆ.
ಏಯ್ ನಿನ್ನ ಸರ ಸರ ನಿಂದ್ರ. ಏಯ್ ಇವ ಇನ್ನ ಐದಾತನ ಹೊತ್ತು ಥಂಡಿ ಅಂತ ಬಿಟ್ಟತವ ಇವ. ಈ ಪಾಪ ಆಕಳನ ಒಳಗೆ ಕಟ್ಟಿರ್ತಾವೆ, ಅದಕ್ಕೆ ಜಾಗ ಮಾಡ್ಸೋದು ಬ್ಯಾಟ್ ತೆಗಿಯತ್ತಾಗ. ಇನ್ನೊಂದು ಚವತ್ ನಿಂತು ಮಾಡ್ಸಿದ್ರ ಆತಂದು ಸುಮ್ಮನೆ ಆದ್ನಿ ನಾನು. ಏಳು ಎಂಟು ಗಂಟೆ ಸುಮಾರು ಮಾಡಿಸಿದ್ರ ಒಂದಿಟ್ಟು ಬಿಸಿಲ ಬಿಸಿಲು ಒಂದಿಟ್ಟು ಹಾವುಣೆಗೆ ಬಿದ್ದಿರ್ತೈತೆ, ನಡಿತೈತಿ. ಎದ್ದು ಬೇಮ, ನೀವಿದ್ರೇನ? ಯಾಕೆ ಬೇಮ, ಮನ್ಯಾಗಿಲ್ಲೇನು ಪ್ಯಾಕಿಂಗ್ ನಿಮ್ದು? ಇಲ್ವಾ, ಇತ್ತು ಅದು ಮೊನ್ನೆ ಒಂದಿಟ್ಟು ರಿಪೇರಿ ಇತ್ತ, ಹಾಗಾಗಿ ಇದು ಮಾಡೇವಿ. ಇಲ್ಲೇ ನಮ್ಮ ನಾದ್ನಿಯರ್ದೈತೆ, ಅಲ್ಲಿಗೆ ಹೊಂಟವೆ ನೋಡು. ಈಗ ಮೂರ್ನಾಲ್ಕು ದಿವಸ ಆಯ್ತು ನಾವು ಅಲ್ಲಿಗೆ ಹೊಂಟವೆ, ಅದಕ್ಕೆ ಹೊಂಟಿದ್ದೆ ನಾನು ಒಂದಿಟ್ಟು. ದೌಡು ಎದ್ದಳತ್ಲಿಗೆ ಹೋಗ್ಲಿ ಕರ ಸಮಾಧಾನ ಆಗಂಗಿಲ್ಲವ, ಅದಕ್ಕೆ ಹೊಂಟಿದ್ದೆ ನಾನು. ಹೌದು ಬಿಡಮ್ಮೆ, ಅದು ಒಟ್ಟು ರೂಢಿ ಆದ್ರೆ ಹಂಗಾದ. ಹೋಗ ಹೋಗು, ಕತ್ಲೈತಿ ನೋಡು, ಹುಷಾರ್ಲೆ ಹೋಗು ನೋಡ್ಕೊಂಡು. ಇವ ದೌಡು ನಸಗ್ನಿಗೆ ಎದ್ದ ಹಾಲು ಕರ್ಕೊಂತಿ ಬಿಡ ನೀನು, ಹುಳ ಉಬ್ಡಿ ಯವ್ವ, ಹುಷಾರು ನೋಡು. ಆ ಹಂಗೇನಿಲ್ಲಮ್ಮ, ನಡಿತೈತಿ. ನಾವು ಒಂದು ಇಲ್ಲೇನು ಹುಳ ಉಬ್ಡಿ ಏನು ಬರಂಗಿಲ್ಲ, ಬೆಳಕು ಒಂದು ಈಟ್ ಇರ್ತೈತೆ, ಇದಕ್ಕೆ ಮಾಡಿರ್ತಾವ, ಹೊರಗೆ ಬರಂಗಿಲ್ಲ. ನಾವು ಎದ್ದಿರ್ತೇವೆ ದೌಡ ಹೊಲಕ್ಕೆ ಬುತ್ತಿ ಅದನ್ನ ಕಟ್ಟೋದಿರ್ತೈತಿ ಅಂದು ದಡು ನಸಗ್ನಿಗೆ ಎದ್ದು ಮಾಡ್ಕೊಂಡಿರ್ತೇವೆ. ಆದ್ರೆ ಹಾಲು ಕರಿಯಾಕ ಮತ್ತು ದೌಡು ಕಟ್ಟಿದ್ರೆ ಕೆಲಸ ಸಾಕ್ತವ ಒಂದು. ನಾನು ಮತ್ತು ಹಾಲು ಕರಿಯಾಕ ಬಂದು ನನ್ನ ಸೊಸೆನೇ ಎದ್ದಾಳಲ್ಲೇ ಎದ್ದು ಒಳಗೆ ಕಸಾನೆಲ್ಲ ಪೂಜೆ, ಇವತ್ತು ವೈಕುಂಠ ಏಕಾದಶಿ ಎಲ್ಲ ಪೂಜೆ ಗೀಜಕ್ಕೆಲ್ಲ ತಯಾರಿ ಮಾಡ್ಕೊಳಕತ್ತಿದ್ಲ. ಮತ್ತು ನಾನು ಹಾಲು ಒಂದಿಟ್ಟು ಕರೆದು ಕೊಟ್ರೆ ಒಂದಿಟ್ಟು ಆಸರ್ಕತಿ ಅಂತ ಅಂದು ಬಂದು ನೋಡ್ವಿ. ಪುಣ್ಯ ಬಿಡೆ ಇವ, ಅತ್ತಿ ಸೊಸೆ ಹಂಗೆ ಕುಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಕಿರಿ. ಇವ ನಮ್ದು ಐತಿ ಇವ ಸೊಸೆ ಅನ್ನೋದು ಮುದೇವಿ ಮಕ್ಕೊಂಡತ್ ನೋಡಿನ. ಏಳಾದ್ರೆ ಎದ್ದಳಂಗಿಲ್ಲ, ಸೂರ್ಯ ನೆತ್ತಿ ಮ್ಯಾಗ ಒಂದ್ ಮ್ಯಾಗ ಎದ್ದಾಳ್ತದ ಮುದೇವಿ ಅಂತದು. ಅವರವ್ವ ಅವರಪ್ಪ ಏನು ಕಲ್ಸ್ಯಾರೋ ಏನು ಇವ, ಏನೇನು ಮಾಡಂಗಿಲ್ಲ ತಂಗಿ. ಎಲ್ಲ ನನ್ನ ಮಗ ಹೊಕತಿ ದೌಡ ಅಂತ ಹೊಟ್ಟುರಿಗೆ ನಾನು ದೌಡ ಎದ್ದು ನಸುಗ್ನಾಗ ಮಾಡಿಕೊಡ್ತೇನೆ, ಪುಣ್ಯ ಅದ್ರದ್ದು. ಏನೇನು ಮಾಡಂಗಿಲ್ಲ ಅದ್ರ ಕೊಟ್ಟಾಗ ಏನು ದಿನ ಒಂದಕ್ಕೆ ಹೊಡೆದಾಡೋದಕತಿ ತಿಳಿದು ಮಾಡ್ಬೇಕು. ಈ ಗಂಡ ಮಕ್ಕಳು ಅನ್ನೋದು ಅದಕ್ಕೆ ಇರ್ಬೇಕು. ಏನು ನಾವ ದಿನ ಒಂದಕ್ಕೆ ಹೇಳಿ ಮಾಡ್ಸೋಕ್ಕಾಗಂಗಿಲ್ಲ, ಹೌದಿಲ್ಲ? ಅಯ್ಯ ಹಂಗೇನಿಲ್ಲ ಬೇಮ್ಮ. ಇವ ನನ್ನ ಸಸಿ ನಾನಿನ ಯಾವಾಗ ಏನೋ ನೋಡುವ ಎಷ್ಟು ದೌಡ್ ಎದ್ದಳದು, ಹಾಲು ಪಾಲು ಕರೆಯೋದು ಮತ್ತು ಮಾಡ್ಕೊಂಡಿರ್ತಾಳ. ಭಾಳ ಕೆಲ್ಸ ಇದ್ದಾಗ ಆಟ ಕರೆದು ಕೊಡ್ತಾನೆ, ಇಲ್ಲ ಕರೆಯಲ್ಲ ನಾನು ಒಟ್ಟ ಕರೆದು ಕೊಡಂಗಿಲ್ಲ ಬಿಡಾಕಿನ ಮಾಡ್ಕೊಂತಾಳೆ ಎಲ್ಲದನ್ನ. ಆಯ್ತು ತಗೊಳ್ಳುವ ಹೋಗ್ಕಾನಂಗಾರ, ನಂದು ಕೆಲಸ ಐತಿ, ನಾನು ಹೋಗಿ ಬಂದಿಟ್ಟು ಕಸ ಹೊಡಿಬೇಕು ನೋಡಿ ಬಾಗ್ಲದು. ಆಯ್ತು ಬೇಮ. ಆಯ್ತು ನೋಡಿ, ಹಾಲು ಕರೆಯೋದು ಹೋಗಿ ಬೇರೆ ಕಡೆ ಹಾಕಿ ಬಂದ್ಬಿಡ್ತೇನೆ.